ಹಾಯ್ ಗೆಳೆಯರೇ, ಸುಮೇಶ್ ಸಿಟಿಯೊಂದರ ನಿವಾಸಿಯಾಗಿದ್ದು ಡಿಗ್ರಿ ಮುಗಿಸಿದ ಬಳಿಕ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಅವನ ಜೀವನದಲ್ಲಿ ನಡೆದಿದೆ ಎನ್ನಲಾದ ಘಟನೆಯ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ನಾನು ಸು ನಮ್ಮ ಮನೆಯ ಪಕ್ಕದಲ್ಲಿ ಸುಮಾರು ನಲವತ್ಮೂರರ ವಯಸ್ಸಿನ ನಿಶಾವಾಸವಾಗಿದ್ದರು. ನೋಡಲು ಸುಂದರವಾಗಿದ್ದ ಅವರಿಗೆ ದುರದೃಷ್ಟ ಬೆನ್ನತ್ತಿತ್ತು. ಅವರಿಗೆ ಮದುವೆಯಾಗಿ ಏಳು ವರ್ಷವಾಗಿದ್ದಾಗಲೇ ಅವರ ಗಂಡ ತೀರಿಹೋಗಿದ್ದರು. ಇನ್ನು ಆಗಿದ್ದು ಆಗಲಿ ಜೀವನವನ್ನು ನಡೆಸುತ್ತಾ ಇದ್ದ ಒಬ್ಬ ಮಗನನ್ನು ಬೆಳೆಸಿ ಅವನಿಗೆ ಮದುವೆ ಮಾಡಿಸಿ ಅವನ ಜೊತೆಗೆ ಆರಾಮವಾಗಿದ್ದರು. ಆದರೆ ಹಣೆಬರಹ ಎಂಬಂತೆ ಒಂದು ವರ್ಷದ ಹಿಂದೆ ಇವನೂ ಕೂಡ ಹಾರ್ಟ್ ಅಟ್ಯಾಕ್ನಿಂದ ತೀರಿಕೊಂಡ. ಅವನು ಹೋದ ಬೆನ್ನಲ್ಲೇ ಅವನ ಮನೆಯಾಕೆ ಕೂಡ ಹೋಗಿಬಿಟ್ಟರು. ಹೀಗೆ ಅವರು ಎಲ್ಲರಿಂದ ದೂರವಾಗಿ ಯಾರಿಗೂ ಬೇಡವಾಗಿ ಕೊನೆಗೆ ಒಂಟಿಯಾಗಿ ಜೀವನ ನಡೆಸುತ್ತಿದ್ದರು. ಆದರೆ ಪಕ್ಕದ ಮನೆ ಕಾರಣ ಪರಿಚಯ ಇತ್ತು. ಅವರು ದಿನಕ್ಕೊಮ್ಮೆಯಾದರೂ ನಮ್ಮ ಮನೆಗೆ ಬಂದು ಅದು ಇದಂತೆಲ್ಲ ಮಾತನಾಡುತ್ತಾ ಕೂಡುತ್ತಿದ್ದರು. ಅಲ್ಲದೆ ನಮ್ಮ ಮನೆಯವರ ಜೊತೆಗೆ ಕೂತಾಗ ಅವರು ತಮ್ಮ ಕಷ್ಟದ ಜೊತೆಗೆ ಹಳೆ ದಿನಗಳ ನೆನಪು ಹೇಳುತ್ತಾ ಅಳುತ್ತಿದ್ದರು. ಅವರಿಗೆ ನಮ್ಮ ಮನೆಯವರು ಕೂಡ ಸಮಾಧಾನ ಮಾಡುತ್ತಿದ್ದರು, ಅವರಿಗೆ ಧೈರ್ಯವನ್ನು ಹೇಳುತ್ತಿದ್ದರು. ಇನ್ನು ಇವರಿಗೆ ಹುಷಾರಿಲ್ಲ ಎಂದರೆ, ಕಿರಾಣಿ ಬೇಕಾದರೆ, ಯಾವುದೇ ಕರೆಂಟ್ ಬಿಲ್ ಕಟ್ಟುವುದಾದರೆ ನಾನೇ ಸಹಾಯ ಮಾಡುತ್ತಿದ್ದೆ. ಹೀಗೆ ಒಂದು ಸಲ ನಾನು ಹೊರಗೆ ಕೂತಾಗ ನನಗೆ ಫೋನ್ ಮಾಡಿ, ಒಮ್ಮೆದೊಮ್ಮೆಲೆ ನನಗೆ ಜೀವನ ಬೇಸರವಾಗಿದೆ, ನಾನು ಹೋಗ್ತೀನಿ, ನನಗೆ ಯಾರೂ ಇಲ್ಲ, ಯಾಕೋ ಏಕಾಂಗಿ ಅಂತ ಅನಿಸ್ತಿದೆ ಎಂದು ಹೇಳಿದರು. ಇದೇ ಇದೇ ನನ್ನ ಸಂಬಂಧಿಕರೂ ಕೂಡ ನಮ್ಮ ಮನೆಗೆ ಬರುವುದಿಲ್ಲ, ನನಗೆ ಏನು ಮಾಡಬೇಕು ಗೊತ್ತಾಗುತ್ತಿಲ್ಲ ಎಂದು ಹೇಳುತ್ತಾ ಅಳತೊಡಗಿದರು. ನಾನು ಅವರಿಗೆ ಎಷ್ಟೇ ಸಮಾಧಾನ ಮಾಡಿದರೂ ಅವರು ಅಳುತ್ತಿದ್ದರು. ನಾನು ಇವತ್ತು ಹೋಗ್ತೀನಿ ಅಂತ ಜೋರಾಗಿ ಅಳ್ತಾ ಇದ್ದರು. ನನಗೆ ಏನು ಮಾಡಬೇಕು ಗೊತ್ತಾಗದೆ ನನ್ನ ಮನೆಗೆ ಫೋನ್ ಮಾಡಿದಾಗ ನನ್ನಪ್ಪ ಹೊರಗೆ ಬಂದರು, ಏನೋ ತೊಂದರೆ ಎಂದರು. ನಾನೇನೂ ಇಲ್ಲ ಹೇಳಿ ನಡೆದದ್ದು ವಿವರಿಸಿದಾಗ ಅವರು ನಾವೆಲ್ಲ ಸೇರಿಕೊಂಡು ಇಲ್ಲೇ ನಿಮ್ಮ ಅಂಕಲ್ ಮನೆಗೆ ಬಂದಿದ್ದೀವಿ, ಇವಾಗ ನಮಗೆ ಅಲ್ಲಿಗೆ ಬರೋಕೆ ಆಗಲ್ಲ ಎಂದು ಹೇಳಿದರು. ಪಾಪ ಒಬ್ಬಂಟಿ ಜೀವ ಎಂದು ಅವರು ಹೇಳಿದರು. ಇವಾಗ ಇನ್ನೂ ಹೊರಗೆ ಏನು ಮಾಡ್ತಾ ಇದ್ದೀಯಾ, ಗಂಟೆ ಹತ್ತಾಗಿದೆ, ಅಲ್ಲಿ ಕೂತು ಹರಟೆ ಹಾಕುತ್ತಿದ್ದೀಯಾ, ಮೊದಲು ಹೋಗು, ನಿನ್ನ ಮನೆಗೆ ಹೋಗು, ಗೊತ್ತಾದರೆ ಇಬ್ಬರಿಗೂ ತೊಂದರೆ, ಮೊದಲು ಹೋಗಿ ಏನು ಆಗಿದೆ ಕೇಳು ಎಂದು ಹೇಳಿದರು. ನಾನು ಬೈಕ್ ಹಚ್ಚಿ ಅವರ ಮನೆ ಬಾಗಿಲು ಬಡಿದಾಗ ಅವರು ತೆಗೆಯಲಿಲ್ಲ. ನನಗೆ ಹೆದರಿಕೆ, ಜೊತೆಗೆ ಹೊರಗೆ ಮಳೆ ಬರುತ್ತಿತ್ತು. ಆಮೇಲೆ ನಾಲ್ಕೈದು ನಿಮಿಷ ಬಾಗಿಲು ಬಡಿದು ಕೂಡಲೇ ನಮ್ಮ ಮನೆಗೆ ಹೋಗಿ ಅಲ್ಲಿದ್ದ ಕೀ ತೆಗೆಯಿತು. ಬಾಗಿಲು ತೆಗೆದು ನೋಡಿದಾಗ ಅವರು ಒಳಗೆ ಕೂತಿದ್ದರು. ಕಣ್ಣೆಲ್ಲ ಕೆಂಪಾಗಿತ್ತು, ಮುಖ ಸಪ್ಪೆಯಾಗಿತ್ತು. ನಾನು ಕೂಗಿದ್ದೇನೆ ಎಂದು ಹೇಳಿದಾಗ ಅವರು ಏನಿಲ್ಲ, ಮಳೆ ಶಬ್ದಕ್ಕೆ ಏನೂ ಕೇಳಿಲ್ಲ ಎಂದರು. ನನಗೆ ಒಬ್ಬಂಟಿಯಾಗಿ ಇರೋಕೆ ಆಗುತ್ತಿಲ್ಲ ಅಂದರು. ಅವರು ಹೆಗಲ ಮೇಲೆ ತಲೆ ಇಟ್ಟು ಅಳುತ್ತಿದ್ದರು. ನಾನು ಅವರಿಗೆ ಸಮಾಧಾನ ಮಾಡಿ ಮನೆಗೆ ನನ್ನ ಡ್ಯಾಡಿಗೆ ಫೋನ್ ಮಾಡಿದೆ. ಅವರಿಗೆ ನಡೆದ ವಿಷಯ ತಿಳಿಸುವಂತೆ ಹೇಳಿದೆ. ಆಮೇಲೆ ಇವಾಗ ಕೂತಿದ್ದಾರೆ, ಸಮಾಧಾನವಾಗಿದ್ದಾರೆ ಎಂದೆಲ್ಲ ಹೇಳಿ ಯಾವಾಗ ಬರೋದು ಎಂದು ಕೇಳಿದಾಗ ಮಳೆ ಬರುತ್ತಿದೆ, ನಿಂತರೆ ಬರ್ತೀವಿ, ಇಲ್ಲ ಅಂದರೆ ಹುಷಾರಾಗಿ ಇರೋ ಎಂದು ಹೇಳಿದರು. ಫೋನ್ ಕಟ್ ಮಾಡಿದ್ರು. ನಾನು ಸುಮಾರು ಮೂವತ್ತು ನಿಮಿಷ ಅವರ ಜೊತೆ ಮಾತನಾಡಿ ಹೊರಡುತ್ತೇನೆ ಅಂತ ಹೇಳಿದಾಗ ಅವರು ಇರುವೆ ಎಂದರು. ಬೇರೆ ಹೊರಗಿನ ಮನೆಯ ಮಳೆ ಬೇರೆ ಬರುತ್ತಿತ್ತು.
ಇಲ್ಲಿ ಇರೋಕೆ ಏನು ತೊಂದರೆ ಎಂದು ಹೇಳಿದರು. ನಾನು ಸರಿ ಅಂತ ಹೇಳಿದಾಗ ಅವರು ಬಿಸಿಯಾಗಿ ಅಡುಗೆ ಮಾಡಿದರು. ಆಮೇಲೆ ಊಟ ಮಾಡಿ ರೆಸ್ಟ್ ಮಾಡಬೇಕೆಂದರು. ಅಷ್ಟರಲ್ಲಿ ಕರೆಂಟ್ ಹೋಗಿತು. ಅವರದು ಸಣ್ಣ ಮನೆ, ಕೇವಲ ಒಂದು ರೂಮು, ಅಡುಗೆ ಮನೆ ಮತ್ತೆ ಬಾತ್ರೂಮ್ ಮಾತ್ರ ಇತ್ತು. ಇನ್ನೂ ಇವತ್ತು ಹಾಗೆ ಅಲ್ಲೇ ರೆಸ್ಟ್ ಮಾಡುತ್ತಿದ್ದಾಗ ಮಧ್ಯರಾತ್ರಿ ಸುಮಾರಿಗೆ ಎಚ್ಚರವಾಗಿತ್ತು. ಹೊರಗೆ ಮಳೆ ಬರುತ್ತಿತ್ತು, ಮಿಂಚು ಬೀಳುತ್ತಿತ್ತು. ಅದೇ ಹೊತ್ತಿಗೆ ಎಚ್ಚರವಾದ ನಾನು ಅವರು ಅವತ್ತು ಕರೆಂಟ್ ಇಲ್ಲದ ಸಮಯದಲ್ಲೇ ಕೈ ಕೆಲಸ ಮಾಡುತ್ತಿದ್ದರೆಂದು ಕಂಡೆ. ಮಿಂಚು ಬೀಳುತ್ತಿದ್ದರಿಂದ ಕಾಣುತ್ತಿತ್ತು. ನಾನು ಅದೆಲ್ಲವನ್ನು ದೂರದಿಂದ ಗಮನಿಸುತ್ತಿದ್ದೆ. ನನಗೆ ಗಾಬರಿಯಾಗಿತ್ತು. ತಡೆಯಲು ಆಗದೆ ಅಲ್ಲಿಗೆ ಹೋಗಬೇಕೆಂದು ಯೋಚನೆ ಬಂತು. ಆದರೆ ಹೋದೆಲ್ಲ. ಮುಂದಿನ ದಿನ ಅವರು ಖುಷಿಯಾಗಿ ಕಾಫಿ ಕುಡಿಸಿದರು. ಆದರೆ ಅವರ ಮುಖ ನೋಡಿದ ನಂತರ ಹಿಂದಿನ ದಿನ ನೋಡಿದ ಆ ಘಟನೆ ನೆನಪಾಗುತ್ತಿತ್ತು. ನನಗೆ ಅಲ್ಲಿ ಕುಳಿತುಕೊಳ್ಳೋಕೆ ಆಗಲಿಲ್ಲ. ನಮ್ಮ ಮನೆಗೆ ಹೋಗಿ ಆಫೀಸ್ ಕೆಲಸ ಶುರು ಮಾಡಿದೆ. ನನಗೆ ಪದೇ ಪದೇ ಅದೇ ನೆನಪಾಗುತ್ತಿತ್ತು. ಕೊನೆಗೆ ತಲೆ ಕೆಟ್ಟಂತೆ ಭಾಸವಾಯಿತು. ನಾನು ಕೂಡ ಕೈಕೆಲಸ ಮಾಡಿದ್ದು ಸಮಾಧಾನವಾಗಲಿಲ್ಲ. ಅವತ್ತಿನಿಂದ ಅವರು ಜೊತೆ ಹೆಚ್ಚು ಸಮಯ ಕಳೆದಿದೆ. ನಾನು ಅವರ ಜೊತೆ ಗೆಳೆತನ ಹೆಚ್ಚಿಸಿಕೊಂಡೆ. ಹೀಗೆ ಒಂದು ದಿನ ಅವರ ಜೊತೆ ಶಾಪಿಂಗ್ಗೆ ಹೋದಾಗ ಅವರು ಒಬ್ಬನನ್ನು ನೋಡುತ್ತಿದ್ದರು. ಆಮೇಲೆ ನಾನು ಧೈರ್ಯ ಮಾಡಿ ಮಾತನಾಡಲು ಸಿದ್ಧನಾದೆ. ಆದರೆ ಹೇಗೆ ಹೇಳುವುದು ಗೊತ್ತಾಗಲಿಲ್ಲ. ಅವರು ಕೇಳು ಎಂದರು. ಅದರಲ್ಲಿ ಏನಿದೆ, ನೀನೇ ಹೊರಗಿನವನ ಎಂದು ಹೇಳಿದರು. ಆದರೆ ನಾನು ಹೇಳಲಿಲ್ಲ. ಕೆಲ ದಿನಗಳ ನಂತರ ಅವರು ಕೇಳಿದರು. ನಾನು ಫೋನ್ನಲ್ಲಿ ಧೈರ್ಯ ಮಾಡಿ ಕೇಳಿದೆ, ನಿಮ್ಮ ಗಂಡ ಇಲ್ಲದೆ ಇಷ್ಟು ವರ್ಷ ಒಬ್ಬಂಟಿಯಾಗಿದ್ದೀರಾ, ನಿಮಗೆ ಬೇಜಾರಾಗುವುದಿಲ್ಲವಾ, ಸುಖ ಸಂತೋಷ ಬೇಕು ಎಂದು ಅನಿಸಿಲ್ವಾ ಎಂದು ಕೇಳಿದೆ. ಅವರು ಅದಕ್ಕೆ ಏನೂ ಹೇಳದೆ ಸುಮ್ಮನಿದ್ದರು. ಆಗ ನಾನು ಸರಿ ಬಿಡಿ, ಹೇಳೋಕೆ ಇಷ್ಟ ಇಲ್ಲ ಎಂದು ಹೇಳಿದರು. ಇದರ ಬಗ್ಗೆ ಮಾತನಾಡುವುದೇ ಬೇಡ ಎಂದು ಸುಮ್ಮನಾದೆ. ಅವರು ವಯಸ್ಸಾಗಿದೆ ಎಂದರು. ಅವರು ಹೇಳಿದರು, ಇವಾಗಿನ ಕಾಲದಲ್ಲಿ ಎಲ್ಲರೂ ಚೆನ್ನಾಗಿ ಇದ್ದಾರೆ, ನಿಮಗೆ ಏನಾಗಿದೆ, ಯಾರು ಹೇಳಿದ್ದು ವಯಸ್ಸಾಗಿದೆ ಎಂದು, ನೀವು ಹೀಗೆ ಉತ್ಸಾಹ ಕಳೆದುಕೊಂಡರೆ ಹೇಗೆ ಎಂದು ಕೇಳಿದೆ. ಅವರು ನಿನಗೆ ಅರ್ಥ ಆಗಲ್ಲ ಬಿಡು, ಇವಾಗ ಈ ವಿಷಯ ಈ ವಯಸ್ಸಲ್ಲಿ ಏನೂ ಆಗೋದಿಲ್ಲ ಎಂದರು. ನನ್ನ ಬಗ್ಗೆ ಯಾರೂ ಕಾಳಜಿ ವಹಿಸುತ್ತಾರೆ ಅಂತ ಹೇಳಿದರು. ನಾನು ನಾನಿದ್ದೇನೆ ಎಂದೆ. ನಿಮಗೆ ಏನು ಸಹಾಯ ಬೇಕಾದರೂ ಮಾಡ್ತೀನಿ ಎಂದೆ. ಅವರು ನಿನ್ನ ಕೈಯಲ್ಲಿ ಏನೂ ಆಗುವುದಿಲ್ಲ, ನಾನು ಹೇಗೆ ಇದ್ದೀನಿ ಹಾಗೆ ಇರ್ತೀನಿ, ನಿನಗೆ ಹೇಳಿದರೆ ಅಪಾರ್ಥ ಆಗಬಹುದು ಎಂದರು. ನಾನು ಸರಿ ಬಿಡಿ ಅಂತ ಸುಮ್ಮನಾದೆ. ಹೀಗೆ ಒಂದಿಷ್ಟು ದಿನ ಕಳೆದವು. ನಮ್ಮ ಮನೆ ಊರಿಗೆ ಹೋಗಿದ್ದರು. ಅವರ ಮನೆಯಲ್ಲಿ ಮಟನ್ ಸಾರು ಮಾಡಿದ್ದರು. ಅವತ್ತು ಅವರು ಊಟಕ್ಕೆ ಕರೆದಿದ್ದರು. ನಮ್ಮ ಮನೆಯಲ್ಲಿ ಕೇವಲ ಸಸ್ಯಾಹಾರ ಮಾಡುತ್ತಿದ್ದರಿಂದ ನಾನು ಅವರ ಮನೆಗೆ ಹೋಗುತ್ತಿದ್ದೆ. ಆ ದಿನ ಊಟಕ್ಕೆ ಹೋದಾಗ ಅವರು ಸುಮ್ಮನಿದ್ದರು. ನಾನು ಅವತ್ತು ಮಾತಾಡಿದ ವಿಷಯ ಶುರು ಮಾಡಿದೆ. ಅವತ್ತು ನಾನು ಹೇಳಿದನು, ನೀವು ನನ್ನ ಕೈಯಲ್ಲಿ ಆಗೋಲ್ಲ ಎಂದರು. ಆ ಮಾತಿನ ಅರ್ಥ ಏನು ಎಂದಾಗ ಅವರು ಅದು ಬಿಡೋ, ಸುಮ್ಮನೆ ಹೇಳಿದೆ, ನನಗೂ ಗೊತ್ತಿಲ್ಲ ಎಂದರು. ನಾನು ಸರಿ ಬಿಡಿ, ನನಗೆ ಅರ್ಥವಾಗುವುದಿಲ್ಲ ಎಂದೆ. ಅವರು ಸುಮ್ಮನಿದ್ದರು. ನಾನು ಊಟ ಮಾಡಿದ ಮೇಲೆ ಹೋಗುತ್ತೇನೆ, ಇನ್ಮೇಲೆ ಫೋನ್ ಮಾಡಬೇಡಿ, ಏನೇ ಬೇಕಾದರೂ ಮನೆಯಲ್ಲಿ ಹೇಳಿ ಎಂದೆ. ಅವರು ಏನಿಲ್ಲ ಬಿಡು ಎಂದರು. ಆಮೇಲೆ ಊಟ ಮಾಡಿ ಕೂತಿದ್ದಾಗ ಅವರು ಪಕ್ಕದಲ್ಲಿ ಇದ್ದರು. ನಾನು ನಿಧಾನವಾಗಿ ಕೈ ಸರಿಸಿದಾಗ ಅಕಸ್ಮಾತ್ ಅವರಿಗೆ ಕೈದಾಗಿತು. ಅವರು ಸುಮ್ನಿರೋ ಎಂದರು. ನಾನು ಏನಾಯ್ತು ಎಂದಾಗ ಅವರು ಬೇಡ ಎಂದರು. ನಿನ್ನ ವಯಸ್ಸು ಎಷ್ಟು, ನನ್ನ ವಯಸ್ಸು ಎಷ್ಟು ಎಂದರು. ನಾನು ಸರಿ ನಾನು ಹೋಗುತ್ತೇನೆ ಅಂತ ಹೊರಟಾಗ ಅವರು ನಿಲ್ಲು ಎಂದರು.
ನಾನು ಯಾಕೆ ಎಂದಾಗ ಅವರು ಇಲ್ಲಿ ಬಾ, ಸ್ವಲ್ಪ ಕೆಲಸ ಇದೆ ಅಂತ ಒಳಗೆ ಕರೆದುಕೊಂಡು ಹೋದರು. ಅವತ್ತು ಏಕಾಂತದಲ್ಲಿ ಆ ಕೆಲಸ ಆಯಿತು. ಹೀಗೆ ಕೆಲ ದಿನಗಳ ಮಟ್ಟಿಗೆ ನಡೆಯಿತು. ಒಂದು ದಿನ ಮನೆಯಲ್ಲಿ ವಿಷಯ ಗೊತ್ತಾಯಿತು. ದುಃಖದ ಘಟನೆ. ಅವರು ಅವಮಾನ ತಡೆಯದೆ ಪ್ರಾಣ ಬಿಟ್ಟರು. ನಾನು ಊರು ಬಿಟ್ಟೆ. ಹೀಗೆ ಕತೆ ಅಂತ್ಯವಾಯಿತು. ತಪ್ಪು ದಾರಿಯಲ್ಲಿ ನಡೆದವರು ಕೊನೆಗೆ ಹಾಳಾದರು. ಇಂತಹ ಕಾಲ್ಪನಿಕ ಕತೆಗಳ ಹಿಂದೆ ಮನರಂಜನೆ ಮಾತ್ರವಲ್ಲ, ಬುದ್ಧಿಯನ್ನು ತರುವ ಸೂಚನೆಗಳಿವೆ. ತಪ್ಪುಗಳು ನಿಜ ಜೀವನದಲ್ಲಿ ನಡೆಯದಂತೆ ಮಾಡಬೇಕು. ಬದುಕಿಗೆ ದೊಡ್ಡ ಹಾನಿ ಉಂಟು ಮಾಡಬಹುದು. ಹಾಗಾಗಿ ನಾವು ಇಂತಹ ಕತೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು, ಬದಲಾಗಿ ಪಾಠವಾಗಿ ತೆಗೆದುಕೊಳ್ಳಬೇಕು. ನಡವಳಿಕೆಯಲ್ಲಿ ಶಿಷ್ಟರಾಗಿ, ಸಮಾಜದ ನಿಯಮಗಳಿಗೆ ತಲೆಬಾಗುತ್ತಾ ಸತ್ಯ ನೀತಿ ಮೌಲ್ಯಗಳೊಂದಿಗೆ ಬದುಕಬೇಕು. ತಪ್ಪು ದಾರಿ ಹಿಡಿದರೆ ಲಾಭ ಅಷ್ಟು ಆಗಬಹುದು, ಆದರೆ ಆ ಲಾಭದ ಬೆಲೆ ಬದುಕೇ ಆಗಬಹುದು. ಗೆಲುವು ಬೇಕಾದರೆ ಶ್ರಮ ಪಡಬೇಕು, ಸತ್ಯ ಮಾರ್ಗದಲ್ಲಿ ನಡೆಯಬೇಕು. ಇದನ್ನು ಅರ್ಥ ಮಾಡಿಕೊಳ್ಳೋಣ. ನಮ್ಮ ಮುಂದಿನ ಹೆಜ್ಜೆ ಯಾವ ದಿಕ್ಕಿಗೆ ಅನ್ನೋದು ಮುಖ್ಯ. ನಿರ್ಧಾರಗಳು ಎಂತಹಾಗಿರಬೇಕು. ತಪ್ಪು ಮಾಡೋ ಬದಲು ಪಾಠವಾಗಿ ತೆಗೆದುಕೊಳ್ಳೋಣ. ಎಚ್ಚರಿಕೆಯಿಂದ, ಜವಾಬ್ದಾರಿಯುತವಾಗಿ ಒಳ್ಳೆಯ ಬದುಕು ಕಟ್ಟೋಣ. ಗೆಳೆಯರೇ, ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ. ಇತರ ಕತೆಗಳನ್ನು ಕೇಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.